ಮೊದಲಿಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರು, ನಮ್ಮ ನಾಯಕರಾದಂಥ ಚಿಂತಾಮಣಿ ಶಾಸಕರಾದಂಥ ಸುಧಾಕರ್ ಅಣ್ಣವರು, ನಮಗೆಲ್ಲ ಒಳ್ಳೆ ಮಾರ್ಗದರ್ಶನ ಕೊಡುವಂಥ ನಮ್ಮ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅಣ್ಣವರು, ಎಲ್ಲ ರೀತಿಯಲ್ಲಿ ನಮ್ಮ ಹಿಂದೆ ಮುಂದೆ ಸುತ್ತಲೂ ಇದ್ದು ನಮ್ಮನ್ನು ಕಾಪಾಡ್ಕೊಂಡು ಹೋಗುವಂಥ ನಮ್ಮ ಅನಿಲ್ ಅಣ್ಣವರು, ಹಾಗೆ ಇವತ್ತು ನಮ್ಮ ಮುಲ್ಬಾಗ್ಲಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲ, ನಮ್ಮ ನಾಯಕರ ಸಭೆಯನ್ನು, ಯಾರು ನಮ್ಮ ಲೀಡರ್ಸ್ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಮ್ಮ ಆದಿನಾರಾಯಣ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ ನನಗೆ ಖುಷಿಯಾಗಿದೆ. ಅದೇ ರೀತಿ ಇವತ್ತು ನಮ್ಮ ಲೋಕಸಭೆಯ ಅಭ್ಯರ್ಥಿ KV Gautam. KV Gautam ಅವರ ತಂದೆ ಬಂದು ಬೆಂಗಳೂರಿನ ಮೇಯರ್ ಆಗಿದ್ದವರು. ಅವರ ಸಂಬಂಧಗಳಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಸಂಬಂಧಗಳು ಇದ್ದಾವೆ, ಇರ್ಬೋದು. ಆದರೆ ಒಳ್ಳೆ ಅಭ್ಯರ್ಥಿ. ಒಳ್ಳೆ ಅಭ್ಯರ್ಥಿ ಅಂದರೆ ನಾವೆಲ್ಲರನ್ನು ನೋಡಿದ್ದೀವಿ. ಮೊದಲು ಈ ಭಾಗದಲ್ಲಿ ನಾವು 2018ರಿಂದ 23ರವರೆಗೂ ನಾಗೇಶನ್ನು ನೋಡಿದ್ದೀವಿ. ಆ ಥರ ತಿಳ್ಕೊಬೇಡಿ, ಯಾರು ನಾಗೇಶ್ ಥರ ಇರ್ಬೋದೇನೋ ಅಂತ ತಿಳ್ಕೊಬೇಡ್ರಿ. ಆ ಕ್ಯಾಟಗಿರಿ ಬೇರೆ, ಈ ಕ್ಯಾಟಗಿರಿ ಬೇರೆ, ಅವ್ರು ಬೇರೆ ಮನಸ್ಸು, ಇವ್ರು ಬೇರೆ ಮನಸ್ಸು. ಯಾಕಂದರೆ ಯುವಕರ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ಯಾವತ್ತೂ ಇರ್ತಾರೆ. 100ಕ್ಕೆ 100 ಭಾಗ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲೋದ್ರಲ್ಲಿ ಡೌಟೇ ಇಲ್ಲ. ನೀವ್ಯಾರು ಏನು ಯೋಚನೆ ಮಾಡಬೇಕಾಗಿಲ್ಲ, ಕರೆಕ್ಟಾ ಇಲ್ವಾ? ಆದರೆ ಇವತ್ತು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಮ್ಮ ಅಮಾನಣ್ಣವರು, ನೀಲ್ಕಂಠಣ್ಣವರು, ನಮ್ಮ ಲೀಲಮ್ಮನವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಆಮೇಲೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಎಲ್ಲ ಸದಸ್ಯರು, ಆಮೇಲೆ ನಮ್ಮ PLD bank ಅಧ್ಯಕ್ಷ ರಾಜೇಂದ್ರ ಗೌಡರು, ಗ್ರಾಮ ಪಂಚಾಯತ್ ಚೇರ್ಮನ್ ಉಮಾ ಅವರು, ಜಬೀವುಲ್ಲಾ ಕೌನ್ಸಿಲರು, ಎಲ್ಲ ನಮ್ಮ ಯುವಕರು ಎಲ್ಲರೂ ಇದ್ದಾರೆ. ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯ ಅರವಿಂದ್ ಅವರು, ಮುಖ್ಯವಾಗಿ ನಮ್ಮ ಹಿರಿಯರು. ಬೆಳಗ್ಗೆ ನಾವು ಕಾರಲ್ಲೇ ಬರಬೇಕಂದ್ರೆ ಸೀನಣ್ಣಗೆ ಒಂದು ಹೇಳ್ದೆ ನಾನು. ಯಾವ ಸೀನಣ್ಣ? ಉತ್ತನೂರು ಸೀನಣ್ಣಗೆ. ಅಣ್ಣ ನನಗೆ ಫೋನ್ ಮಾಡಿದ್ರು ಅವರು, ಇವ್ರು ಯಾರು ನನಗೆ ಫೋನ್ ಮಾಡಿಲ್ಲ ಅಂತ. ನಿನಗೆ ಫೋನ್ ಮಾಡುವಷ್ಟು ದೊಡ್ಡವ್ರು ನಾವು ಆಗಿಲ್ಲ. ಕಾಂಗ್ರೆಸ್ ಪಕ್ಷ ಯಾರಪ್ಪನ ಸೊತ್ತು ಅಲ್ಲ, ಈ ತಾಲೂಕು ಈ ದೇಶದ ಸೊತ್ತು. ನೀವು ಹಿರಿಯರು, ನೀವು ದೊಡ್ಡವ್ರು, ನೀವು ನಮಗೆ ಫೋನ್ ಮಾಡಿ ಕರಿಬೇಕು ಅಂತ ಹೇಳಿ ಉತ್ತನೂರು ಸೀನಣ್ಣಗೆ. ನಾವಲ್ಲಪ್ಪ ನಿನ್ನನ್ನು ಕರೆಯೋದು, ನಾವು ಕರೆಯಲ್ಲ ನಿನಗೆ. ನಿನ್ನ ಸೀನಿಯಾರಿಟಿ, ನಿನ್ನ ದೊಡ್ಡ ಸ್ಥಾನ, ನೀನಿರುವಂಥ ಮನುಷ್ಯ, ನೀನು ನಮಗೆ ಕರಿಬೇಕು. ಏನು ಸೀನಣ್ಣ ಹೇಳ್ದೆ ಇಲ್ವಾ? ಹಾಂ ಹೇಳ್ದೆ, ಸೀನ್ ಹೇಳ್ದೆ. ಎಲ್ಲ ನಮ್ಮ ಇದು ನಮ್ಮ ವೆಂಕಟೇಶಣ್ಣವರು ಇದ್ದಾರೆ, ನಮ್ಮ ಮಾವಣಿ ಕೃಷ್ಣಣ್ಣವರು, ಎಲ್ಲ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಎಲ್ಲ ಸದಸ್ಯರಿದ್ದಾರೆ, ಮಹಿಳಾ ಕಾಂಗ್ರೆಸ್ ಅವರು ಇದ್ದಾರೆ. ನನಗೆ ಹೆಂಗಂದ್ರೆ ಆಂಧ್ರದಲ್ಲಿ ಶೋಭನ್ ಬಾಬು ಅಲ್ಲಿದ್ದಾರೆ ಅಂತ ನಮ್ಮ ಮುಲ್ಬಾಗಲ್ಗೆ ನನಗೆ ಶೋಭನ್ ಬಾಬು, ನಮ್ಮ ಆಲಂಪುರ ಶಿವಣ್ಣವ್ರು ನನಗೆ ಒಂಥರ ಖುಷಿ ಅವ್ರು ನೋಡಿದ್ರೆ. ವಯಸ್ಸಾಗ್ತಾ ಇದೆ ಅಂದರೆ ಮಗ ಕಲರ್ ಎಲ್ಲ ಚಿಕ್ಕದಾಗ್ತಾ ಬರ್ತಾ ಇದೆ, ಹುಡುಗರಾಗ್ತಾ ಬರ್ತಾ ಇದ್ದಾರೆ. ನಮ್ಮ ಶಿವಣ್ಣವರಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಒಂದೇ ವಿಷಯನಪ್ಪ, ಜೈ ಶ್ರೀರಾಮ್. ಎಲ್ಲರ ಜೋಬು 10-10 ಲಕ್ಷ ಬಂದಿದೆ, ಎದ್ದು ಹೋಗ್ಬಿಡಿ ಅಷ್ಟೇ. BJPಯವರು ಹಿಂದ್ಗಡೆ ಇನ್ಕಮ್ ಟ್ಯಾಕ್ಸ್ ಅವ್ರು ಬರ್ತಾರೆ. ಎಲ್ಲಿ ಹಿಂದ್ಗಡೆ ಇನ್ಕಮ್ ಟ್ಯಾಕ್ಸ್ ಅವ್ರು ಬರ್ತಾರೆ. ಅವ್ರ ಅಜೆಂಡಾ ಇದೆ.
JDS ಅವರ ಅಜೆಂಡಾಗ ಬಂದ್ಬಿಟ್ಟು 3 ನಾಮ, ಒಂದು ಹಾಸನ್ ಬಿಳಿ ನಾಮ, ಮಂಡ್ಯ ಒಂದು ಬಿಳಿ ನಾಮ, ಕೋಲಾರ ಒಂದು ಕೆಂಪು ನಾಮ. ವೆಂಕಟರಮಣ ಸ್ವಾಮಿ ಪಾದಾಳ ಸ್ವಾಮಿ ಗೋವಿಂದ ಗೋವಿಂದ ಫಿನಿಶ್ ಆಗೋಯ್ತು, ಕ್ಲಿಯರ್. ಅವ್ರದೆಲ್ಲ ಏನು ಇಲ್ಲ, ಇಷ್ಟೇ ಅವ್ರದೆಲ್ಲ ಆಗೋದು, ಇಷ್ಟೇ ಆಗೋದು. ಮಾತು ಬಿಟ್ರೆ ಅವ್ರದ್ದು ಬೇರೆ ಏನೂ ಇಲ್ಲ. ನಾವು ಇನ್ನೊಂದು ಪಕ್ಷವನ್ನ ದೂಷಣೆ ಮಾಡೋಕ್ಕೋ ಇನ್ನೊಂದು ಪಕ್ಷವನ್ನ ಅವ್ರ ಮೇಲೆ ಏನು ಆರೋಪ ಮಾಡೋಕ್ಕೆ ನಾವು ಬಂದಿಲ್ಲ. ನಾವು ಏನಕ್ಕೆ ಬಂದಿದ್ದೀವಿ ಅಂದ್ರೆ, ನಮ್ಮ ಪಕ್ಷದ ನಾಯಕರು ಈ ಸಲ ನಾವು ಅಸೆಂಬ್ಲಿ ಎಲೆಕ್ಷನಲ್ಲಿ ನಮ್ಮ ಆದಿನಾರಾಯಣ ಅವರು ಕಂಟೆಸ್ಟ್ ಮಾಡಿ 15 ದಿವಸ ಟೈಮ್ ಸಿಕ್ತು, ಅವರು ಸೋತಿದ್ದಾರೆ. ಸೋತಿರೋದೇನಂದ್ರೆ ಇವರು ಸೋತಿದ್ದಾರೆ ಅಂದ್ರೆ ಅವ್ರು ಗೆದ್ದಿದ್ದಾರೆ ಅಂತ ತಿಳ್ಕೊಬೇಡಿ. ನಾವು ಸೋತಿರ್ಬೋದು, ಆದ್ರೆ ಸೋತಿರೋದು ಹೆಂಗೆ ಅಂದ್ರೆ ನಮ್ಮ ನಾಯಕರುಗಳಿಂದ ನಾವು ಸೋತ್ವೆ ಮಾತ್ರ, ನಮ್ಮ ವೋಟರ್ಸ್ ಇಂದ ನಾವು ಸೋತಿಲ್ಲ. ನಮ್ಮ ನಾಯಕರ ಎಡವಟ್ಟು, ನೀನು ಮಾಡ್ತೀಯ ಅಂತ ನಾನು, ನಾನು ಮಾಡ್ತೀನಿ ಅಂತ ನೀನು, ನೀನು ಮಾಡ್ತೀಯ ಅಂತ ನಾನು, ನಾನು ಮಾಡ್ತೀನಿ ಅಂತ ಅವರು, ಎರಡು. ಆಮೇಲೆ ಕಾಂಪ್ರಮೈಸಿಂಗೇ ಇವ್ರು ಎಲೆಕ್ಷನ್ ಟೈಮ್ ಆಗೋಯ್ತು. ನಾನು ಕೋಲಾರ ತಾಲೂಕಲ್ಲಿ ಪ್ರತಿಯೊಂದು ಹಳ್ಳಿಗೂ ನಾವು ಅಟೆಂಡ್ ಆಗಿದ್ದೀವಿ, ಪ್ರತಿಯೊಂದು ವಾರ್ಡ್ಗೂ ಅಟೆಂಡ್ ಆಗಿದ್ದೀನಿ. ಲಾಸ್ಟ್ 2 ದಿವಸ ಫ್ರೀಯಾಗಿ ಕುತ್ಕೊಂಡ್ಬಿಟ್ಟಿದ್ದೆ. ಏನಣ್ಣ, ಲಾಸ್ಟ್ 2 ದಿವಸ ಫ್ರೀಯಾಗಿ ಕುತ್ಕೊಂಡಿದ್ದೆ. ಆ ಕೆಲಸ ನೀವಿಲ್ಲಿ ಮಾಡೋಕ್ಕಾಗಿಲ್ಲ, ಸ್ವಲ್ಪ ನಾನು ಬರೋಕ್ಕಾಗಿಲ್ಲ. ಆದರೆ ದಯವಿಟ್ಟು ನಿಮ್ಗೆ ಹೇಳ್ತೀನಿ, పుట్టిడి పాల్లోకి తొట్టుడు విషమేసిన ఒకటే, ఒక లీటర్ విషం పోసినా ఒకటే. పుట్టిడి పాల్లోకి తొట్టేసినా ఒకటే, ಲೀಟ್ರ್ పోసినా ఒకటే. ಆದರೆ ನೆಕ್ಸ್ಟು ಆ ರೀತಿಲಿ ಆಗೋದಕ್ಕೆ ನೀವು ದಯವಿಟ್ಟು ಯಾರು ಅವಕಾಶ ಕೊಡಬೇಡಿ. ಹಿರಿಯರಿದ್ದೀರಿ, ನೀವೆಲ್ಲ ದೊಡ್ಡವರಿದ್ದೀರಿ. ಇವಾಗ ಹಿರಿಯರಲ್ಲಿ ಬಂದ್ಬಿಟ್ಟು ನಮ್ಮ ಬಾಲರಾಜನ ಇಲ್ಲಿ ಕೂತಿದ್ದಾರೆ, ನಮ್ಮ ರಾಮಚಂದ್ರನ ಕೂತಿದ್ದಾರೆ, ಎಲ್ಲೆಲ್ಲಿ ಕೂತಿದ್ದಾರೆ, ಆಮೇಲೆ ವೆಂಕಟರಾಮಣ್ಣ ಅವ್ರು ಕೂತಿದ್ದಾರೆ. ನೀವೆಲ್ಲ ಹಿರಿಯರಿದ್ದೀರಿ, ನೀವೆಲ್ಲ ಕೂತ್ಕೊಳ್ರಿ. ತಪ್ಪೇನಾದ್ರೂ ಮಾಡಿದ್ರೆ ನಮ್ಮನ್ನು ಕೇಳ್ರಿ, ನೀವು ಬಂದು ನಾವು ಹೇಳ್ತೀವಿ, ಆನ್ಸರ್ ಹೇಳ್ತೀವಿ. ನಿಮ್ಮ ಮಕ್ಕಳ ಥರ ನಾವು. ನೀವು ತಪ್ಪು ಮಾಡಿದಾಗ ನಮ್ಗೆ ಹೇಳಿ ಇಂಥದ್ದು ಮಾಡಿದ್ದೀರಪ್ಪ ಅಂತೇಳಿ ಖಂಡಿತವಾಗ್ಲೂ ನಾವು ನಿಮ್ಮ ಜೊತೆಗಿದ್ದು ಆ ತಪ್ಪನ್ನು ಸರಿತಿದ್ಕೊಂಡು ಹೋಗ್ತೀವಿ. ಆದರೆ ಮುಂಚೆ ಒಂದು ಮೊನ್ನೆ 2023ರಲ್ಲಿ ಏನು ನಮ್ಮ ಅಸೆಂಬ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆದಿನಾರಾಯಣ ಅವರು ಸೋಲನ್ನು ಅನುಭವಿಸಿದ್ದಾರೆ. ಇವತ್ತು ಅದನ್ನ ಗೆಲುವಾಗಿ ನೀವು ಮಾರ್ಪಾಟನ್ನು ಮಾಡಿ ಗೆಲುವಾಗಿ ಮಾಡುವಂಥ ಶಕ್ತಿ ನಿಮ್ಮಲ್ಲಿದೆ, ನೀವು ಮಾಡಲೇಬೇಕಾಗ್ತದೆ. ಇವತ್ತು ಏನೇ ಸಮಸ್ಯೆ ಬಂದರೂ ಯಾರಿಗಾದ್ರೂ ನನಗೆ ಫೋನ್ ಮಾಡ್ತಾರೆ, ಬೆಂಗಳೂರು ನನ್ನ ಮನೆ ಹತ್ರ ಬರ್ತಾರೆ, ಅನಿಲ್ ಅನ್ನಕ್ಕೆ ಫೋನ್ ಮಾಡ್ತಾರೆ. ಅದೇ ನೀವು ಅವತ್ತು ಆ ಸಮಸ್ಯೆ ಆಗದೆ ಆದ್ಮೇಲೆ ನಾನು ಗೆಲ್ಸ್ಕೊಂಡು ನೀವು ಬೆಂಗಳೂರಿಗೆ ಬರೋ ಏನೋ ಅವಶ್ಯಕತೆ ಇತ್ತು, ಅನಿಲನ ಹತ್ರ ಹೋಗೋಕೆ ಅವಶ್ಯಕತೆ ಇತ್ತು, ಕೊತ್ತೂರು ಮಂಜು ಹತ್ರ ಏನು ಅವಶ್ಯಕತೆ ಇತ್ತು? ಆ ದಿನ ಇದ್ರಲ್ಲಿ ಇವ್ರೇ ನೋಡ್ಕೊಳ್ತಾ ಇದ್ರ. ಸರ್ಕಾರ ಇದೆ, ಇವತ್ತು ನಮ್ಮದು ಸರ್ಕಾರ ಇದೆ ಅಂತ ಟೈಮಲ್ಲಿ ಒಂದು ಒಳ್ಳೆ ಅವಕಾಶವನ್ನು ನಾವು ಹಾಳು ಮಾಡ್ಕೊಂಡ್ವಿ. ಆದರೆ ನಾನು ಇವತ್ತು ಹೇಳ್ತಾ ಇದ್ದೆ, ನೀವೆಲ್ಲರೂ ನಮ್ಮ ನಾಯಕರೆಲ್ಲರೂ ಅಷ್ಟೇ ಕಟ್ಟುನಿಟ್ಟಾಗಿ ಈ ಸತಿ ನೀವು ಎಲೆಕ್ಷನ್ ಮಾಡಲೇ ಮಾಡಬೇಕಾಗ್ತದೆ. ನೀವೇನು ಬೇರೆ ರೀತಿಯಲ್ಲಿ ಆ ಲೀಡರ್ ಸರಿ ಇಲ್ಲ, ಈ ಲೀಡರ್ ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ಹೇಳಿದ್ರೆ ಅದ್ಯಾವುದು ನಡೆಯೋದಿಲ್ಲ. ಅಂಥವ್ರು ಯಾರಾದರೂ ಇರೋಂಗಿದ್ರೆ ದೂರ ಇದ್ಬಿಡ್ಲಿ ಪಾಪ, ಮೊದಲೇ ನಾವೇನೋ ಅವ್ನು ಕರೆಯೋದು ಇಲ್ಲ, ದೂರ ಇದ್ಬಿಡ್ಲಿ, ಪರವಾಗಿಲ್ಲ, ನಮಗೇನು ತೊಂದರೆ ಏನೂ ಇಲ್ಲ, ಇನ್ನೊಬ್ಬರು ರೆಡಿ ಮಾಡೋಣ, ಆ ಜಾಗಕ್ಕೆ ಇನ್ನೊಬ್ಬರು ರೆಡಿ ಮಾಡೋಣ. ಆ ರೀತಿಯಲ್ಲಿ ಆಗುವಂಥದಕ್ಕೆ ಚಾನ್ಸಸ್ ಕೊಡಬೇಡಿ, ಸ್ಟ್ರಿಕ್ಟಾಗಿ ಎಲೆಕ್ಷನ್ ಮಾಡಿ. ಎಲೆಕ್ಷನ್ಗೆ ಮುಂಚೆ ನಾವು ಮನೆ ಮನೆಗೂ ನಮ್ಮ ಗ್ಯಾರಂಟಿ ಕಾರ್ಡ್ಗಳನ್ನ ನೀವೇ ಹಂಚಿದ್ರಿ, ಕರೆಕ್ಟಾ ಇಲ್ವಪ್ಪ? ಹಂಚಿದ್ರ ಇಲ್ವಾ? ಎಲ್ಲ ಮನೆ ಮನೆಗೂ ಹಂಚಿದ್ರ ಇಲ್ವಾ? ಅದೇ ರೀತಿಯಲ್ಲಿ ನೀವು ಆ ಗ್ಯಾರಂಟಿ ಕಾರ್ಡ್ ಹಂಚಿದಂಗೆ ಮನೆ ಮನೆಗೆ ಹೋಗಿ ಗ್ಯಾರಂಟಿ ಹಂಚಿದಾಗ ಅದೇ ಥರ ನೀವು ಓಟ್ ಕೇಳಿದ್ರೆ ನಾವು ಗೆಲ್ಲೋದ್ರಲ್ಲಿ ಅನುಮಾನ ಇರಲಿಲ್ಲ.
ಆದರೂ ಪರವಾಗಿಲ್ಲ, ಈಗ ಎಲ್ಲರೂ ನೀವು ಒಂದು ಕೆಲಸ ಮಾಡಬೇಕಾಗಿದೆ. ಬೂತ್ ವೈಸ್ ಲಿಸ್ಟ್ ಇದೆ, 10 ಜನನೋ 15 ಜನನೋ ಕಮಿಟಿ ಇರುತ್ತೆ. ಆ ಕಮಿಟಿ ಮುಖಾಂತರವಾಗಿ ಆ ಬೂತಲ್ಲಿ ನಾವು ಗ್ಯಾರಂಟಿ ಕಾರ್ಡ್ಸನ್ನು ಯಾವ ರೀತಿಯಲ್ಲಿ ಹಂಚಿದ್ವಿ ಅದೇ ರೀತಿಯಲ್ಲಿ ಇವತ್ತು ಮನೆ ಮನೆ ಬಾಗಿಲಿಗೆ ಹೋಗಿ ಆವತ್ತು ಗ್ಯಾರಂಟಿ ಕಾರ್ಡ್ ನಾವು ಕೊಟ್ಟಿದ್ದೀವಿ. ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣ ಅವರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಅಂತ DK Shivakumar ಸಾಹೇಬರ ಸಿಗ್ನೇಚರ್ ಇರ್ತಕ್ಕಂಥ ನಿಮ್ಮ ಗ್ಯಾರಂಟಿ ಕಾರ್ಡನ್ನು ಮನೆಗೆ ಕೊಟ್ಟಿದ್ವಿ ನಾವು. ಆ ಗ್ಯಾರಂಟಿ ಕಾರ್ಡ್ ನಿಮಗೆ ಉಪಯೋಗ ಆಗಿದೆ ಇಲ್ವಾ? ಕರೆಂಟ್ ಬಿಲ್ 0 ಬರ್ತಾ ಇದೆಯಾ? ಗೃಹಲಕ್ಷ್ಮಿ 2000 ಬರ್ತಾ ಇದೆಯಾ ನಿಮ್ಗೆ? ಆಮೇಲೆ ಇದು ಅಕ್ಕಿದು ಕಾಸು ಬರ್ತಾ ಇದೆಯಾ? ಅಕ್ಕಿದು ಕಾಸು ಬರ್ತಾ ಇದೆ ಅಕೌಂಟ್ಗೆ, ಬಸ್ಸು ಫ್ರೀಯಾಗಿ ಓಡಾಡ್ತಾ ಇದೆ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆಮೇಲೆ ಯುವಕರಿಗೆ ಯುವನಿಧಿ ಬರ್ತಾ ಇದೆಯಾ? ಈ ಗ್ಯಾರಂಟಿ ಕಾರ್ಡ್ ಅವತ್ತು ನಾವೇನು ಕೊಟ್ಟಿದ್ವಿ ನಿಮ್ಮ ಮನೆ ಬಾಗಿಲಿಗೆ, ಇವತ್ತು ನುಡಿದಂತೆ ನಡೆದಿದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ಅದಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಪಾರ್ಲಿಮೆಂಟ್ ಸದಸ್ಯ ಇದರಲ್ಲಿ ನಾವಿನ್ನೂ ಅನೇಕ ಗ್ಯಾರಂಟಿಗಳು ಏನು ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರು 8,000 ರೂಪಾಯಿಗೆ ಒಂದು ಒಬ್ಬರಿಗೆ ಕೊಡಬೇಕು ಅಂತಿದೆ. ಇನ್ನೂ 5-6 ಗ್ಯಾರಂಟಿಗಳು ಏನಿದ್ದಾವೆ, ಆ 5-6 ಗ್ಯಾರಂಟಿಗಳನ್ನ ನಾವು ತಂದೇ ತರ್ತೀವಿ ನಿಮ್ಮ ಮುಂದೆಗೆ, ನಿಮ್ಮೆಲ್ಲರಿಗೂ ತೋರಿಸ್ತೀವಿ ಅಂತ ನೀವೆಲ್ಲರೂ ಮನೆ ಮನೆಗೆ ಹೋಗಿ ದಯವಿಟ್ಟು ಈ ಸಲ ಈ ಅವಕಾಶ ಮಾಡಿ. ಯಾರು ಯಾಮಾರಬೇಡ್ರಿ, ಮರೇಟರ ಯಾಮಾರಬೇಡ್ರಿ ದಯವಿಟ್ಟು. ಆಮೇಲೆ ಎಲ್ಲರೂ ಅಷ್ಟು ಯುವಕರು ನೋಡಿ ಅಲ್ಲಿದ್ದಾರೆ ಮೇಯ್ನು ಯಾರು, ನಮ್ಮ ನವೀನು, ಅಮರು, ಶೆಟ್ಟಿ, ಸುಹಾಸು ಎಲ್ಲ ಅಲ್ಲಿದ್ದಾರೆ, ನಮ್ಮ ಮಂಜು ಎಲ್ಲ ಅಲ್ಲಿದ್ದಾರೆ, ಮೇಲೆ ಇದ್ದಾರೆ. ಇವರೆಲ್ಲ ಎಲ್ಲ ಒಳ್ಳೆ ಕೆಲಸಗಾರರು. ಆದರೆ ಈ ಸರಿ ನಮ್ಮ ಸನ್ನಾಶ್ವರ ರಾಜಣ್ಣನ ಅಲ್ಲಿ ಕೂತವ್ರೆ, ಡಾನು ಎಲ್ಲ ನೀವೆಲ್ಲರೂ ಕುತ್ಕೊಂಡು ಇದ್ದೀರಾ. ಒಳ್ಳೆ ಪ್ಲ್ಯಾನ್ ಮಾಡ್ತಾ ಇರ್ತೀರಿ, ಈ ಸರಿ ಏನಾದರೂ ಮಾಡಿ ನಾವು ಬಿಡಬಾರ್ದು ಅಂತ ಪ್ಲ್ಯಾನ್ ಮಾಡ್ತೀರಾ. ಅಂದರೆ ಆ ರೀತಿಯಲ್ಲಿ ಮುಂದಿನ ದಿನಗಳು ಯಾವುದೇ ತೊಂದರೆ ಆಗದಂತೆ ನಿಮ್ಮೆಲ್ಲದಕ್ಕೂ ನಾವು ಬೇರೆಯವ್ರ ಮಾತುಗಳಿಗೆ ನೀವು ಯಾರು ಇಲ್ಲ, ಬೇರೆ ಪಾರ್ಟಿಯವರು ಅವ್ರು ಯಾರು ಗಂಡಸರಿಲ್ವ, ಇವ್ರು ಇಲ್ವ, ಅವರು ನಾವು ಗಂಡಸರಲ್ಲ, ನಾವು ಗಂಡಸರಲ್ಲ, ನೀವೇನು ಅಂದ್ಕೊಂಡ್ರೆ ಅದೇ ನಾವು. ನಮಗೆ ಇವಾಗ ಅಜೆಂಡಾ ಏನು, ನಮ್ದು ಗೆಲ್ಲಬೇಕು. ಗೆಲ್ಲೋದ್ರ ಅವ್ರ ಬಗ್ಗೆ ಮಾತಾಡೋ ಬದಲು ಗೆಲ್ಲೋದ್ರ ಬಗ್ಗೆ 4 ಕಾನ್ಸಂಟ್ರೇಷನ್ ಮಾಡ್ಕೊಂಡು 4 ಮನೆ ಮಾತಾಡ್ಕೊಂಡು ಹೋಗೋಣ ನಾವು. ಅದನ್ನು ಮಾಡೋಣ ಮಾತ್ರ. ಇನ್ನೊಬ್ಬರ ಬಗ್ಗೆ ನಾವು ದೂಷಣೆ ಮಾಡೋದು, ಇನ್ನೊಬ್ಬರ ಬಗ್ಗೆ ಏನೇ ಮಾತಾಡುವಂಥ ಕೆಲಸ ನಮಗೆ ಬೇಕಾಗಿಲ್ಲ. ಖಂಡಿತವಾಗ್ಲೂ ಫೈನಲಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಕಾಂಗ್ರೆಸ್ ಪಕ್ಷವನ್ನು ಯಾವುದೇ ಕಾರಣಕ್ಕೆ ಇವತ್ತು ನಂದಾಗ್ಬೋದು, ನಮ್ಮ ಆದಿನಾರಾಯಣ ಆಗ್ಬೋದು, ಮುಖ್ಯವಾಗಿ ನಮ್ಮ ಸುರೇಶ್ ಅಣ್ಣವರು, ಸುಧಾಕರ್ ಅಣ್ಣವರ ನಮ್ಮ ಗೌರವವನ್ನು ನೀವು ಕಾಪಾಡ್ತೀರ ಅಂತ ಒಂದು ನಂಬಿಕೆ ಇದೆ ನನ್ನ ಮೇಲೆ. ನನಗೆ ನಿಮ್ಮ ಮೇಲೆ ಒಂದು ನಂಬಿಕೆ ಇದೆ, ಗೌರವವನ್ನು ಕಾಪಾಡ್ತೀರಂತ ಆ ನಂಬಿಕೆಯನ್ನು ಇಟ್ಕೊಂಡಿದ್ದೀನಿ. ನೀವು ಮುಂದಿನ ದಿನಗಳಲ್ಲಿ ಇದೇ ಇಂತು ಮುಟ್ಟು ರಾಶಿ ಸೇಮ್ ಇದೆ
ಸೇರ್ಪಡೆ ಬದಲು. BJP.
ಆ ರೀತಿಯಲ್ಲಿ ಇವತ್ತು JDS Congress ಬಗ್ಗೆ ನಾವೇನು ಮಾತಾಡೋದು ಬೇಕಾಗಿಲ್ಲ. ಮೊನ್ನೆ ನಮ್ಮ ಮುಲ್ಬಾಗ್ಲಲ್ಲಿ ಕೆಲವೊಂದು ಮೈನಾರಿಟೀಸು JDSಗೂ ವೋಟ್ ಹಾಕಿದ್ರು, ಕೆಲವೊಂದು ಬೂತ್ಗಳೆಲ್ಲ ನೋಡಿದ್ವಿ ನಾವೆಲ್ಲ. ಆದರೆ ಇವತ್ತು ಅವ್ರು ಎಲ್ಲಿದ್ದಾರೆ ಗೊತ್ತಾಯ್ತಲ್ಲ, JDS ಅವರು BJP ಎರಡು ಇಬ್ಬರು ಒಂದಾಗ್ಬಿಟ್ಟವ್ರೆ. ಇವರು JDS secular. Secular ಅಂದರೆ ಏನು? ನಾವೆಲ್ಲ ಜಾತಿ ಧರ್ಮವನ್ನು ಒಂದಾಗಿ ತೊಗೊಂಡು ಹೋಗೋದು. BJP ಸೆಕ್ಯುಲರಾ? ಇಲ್ಲ, ಅವ್ರ ಜೊತೆಗೆ ಇವ್ರು ಸೇರಿದ್ದಾರೆ. ಆ ಎಸ್ ಅಂತ ಇದೆಯಲ್ಲ ಪಕ್ಕದಲ್ಲಿ JDS, ಆ ಎಸ್ ಅನ್ನು ತೆಗೆದಾಕ್ಬಿಟ್ಟು ಹೋಗಿ ನೀವು, ಆ ಸೆಕ್ಯುಲರ್ ತೆಗೆದಾಕ್ಬಿಟ್ಟು ಹೋಗಿ ನೀವು, ನಾವು ಬೇಡ ಅನ್ನೋದಿಲ್ಲ. ಆದರೆ ಯಾವತ್ತೂ ಇದ್ದಾಗ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಅಂತ, ರಾತ್ರಿ ನಾನು DK Shivakumar ಸಾಹೇಬ್ರ ಜೊತೆ ಕಾರಲ್ಲೇ ಬರ್ಬೇಕಂದ್ರೆ ಒಂದು ಮಾತು ಹೇಳಿದ್ರೆ, ಹಿಂಗೆ ಮಾತಾಡ್ತಾ ಇರ್ಬೇಕಂದ್ರೆ, ಏಯ್ ಒಂದು ಹೇಳ್ತೀನಿ ಅರ್ಥ ಮಾಡ್ಕೊಳ್ಳೋ, ಹೊಲಕ್ಕೆ ನಾವು ಗೊಬ್ಬರ ಹಾಕಿದ್ದಾಗ అంటే చేనులో ఎరువేసినప్పుడు ಅನ್ನ ಕೊಟ್ಟಿದ್ದ ಮನೆ ಸ್ವಾತಂತ್ರ್ಯ ತಂದು ಕಟ್ಟಂತ ಕಾಂಗ್ರೆಸ್ ಪಕ್ಷ ಯಾವತ್ತೂ ನಮಗೆ ಮೋಸ ಆಗೋದಿಲ್ಲ. ನಾವು ಹೊಲಕ್ಕೆ ಗೊಬ್ಬರ ಹಾಕಿದ್ರೆ ಏನಾದರೂ ಮೋಸ ಆಗುತ್ತಾ ನಮಗೆ? ಅನ್ನ ಹಾಕಿದ ಮನೆಗೆ ಏನಾದರೂ ಮೋಸ ಬಯಸ್ತಾರಾ? ಸ್ವಾತಂತ್ರ್ಯ ತಂದು ಕೊಟ್ಟಿರುವಂಥ ಕಾಂಗ್ರೆಸ್ ಪಾರ್ಟಿ ನಮ್ಮನ್ನು ಯಾವತ್ತಾದ್ರು ಕೈ ಬಿಡ್ತದ? ಅದಕ್ಕೆ ಸಾಕ್ಷಿ ನಾನಿಲ್ವಾ? ನಾನು ಮುಳ್ಬಾಗ್ಲಲ್ಲಿ ಆಗಿಲ್ಲ ಸರ್, ಎಲ್ಲಿ ನಿಂತ್ಕೊಳ್ಳೋದು ಅಂತ ಸುಮ್ಮನೆ ಆಗ್ಬಿಟ್ಟಿದೆ, ಬೇಡ ಅಂತ ಏನೋ ಎಲೆಕ್ಷನ್ ಮಾಡ್ಕೊಂಡು ಹೋಗೋಣ ಅಂತ. ಆದರೆ ಕಾಂಗ್ರೆಸ್ ಪಕ್ಷ ನನ್ನ ಗುರುತಿಸಿ, ಸಿದ್ದರಾಮಣ್ಣ ಅವರು, DK Shivakumar ಸಾಹೇಬರು ಗುರುತಿಸಿ ನನ್ನನ್ನು ಕೋಲಾರಲ್ಲಿ ತಗೊಂಡೋಗಿ ನಿಲ್ಲಿಸಿ ನನಗೆ ಎಲ್ಲ ರೀತಿಯಾದಂಥ ಸಹಕಾರ ಎಲ್ಲವನ್ನು ಬೆಂಬಲವನ್ನು ಕೊಟ್ಟು ಇವತ್ತು ನಾನು ಗೆದ್ದೆ. ಕೋಲಾರ ಜನರ ಒಂದು ಆಶೀರ್ವಾದದಿಂದ, ಮುಳುಬಾಗಿಲು ಜನರ ಒಂದು ಮಾತು ಏನು ಎಂಥ ಮನುಷ್ಯ ಅಂತ ಹೇಳಿದ್ರಿ ನೀವು, ಆ ಮಾತಿಗೆ ಗೌರವ ಕೊಟ್ಟು ಅಲ್ಲೆಲ್ಲ ಗೆಲ್ಲಿಸಿಲ್ವಾ ಈ ಕಾಂಗ್ರೆಸ್? ಇವಾಗ ನಾನು ಹೇಳಿದ ಪ್ರಕಾರವಾಗಿ ಹೊಲಕ್ಕೆ ಹಾಕಿದ್ದ ಗೊಬ್ಬರ, ಊಟ ಹಾಕಿದ ಮನೆ, ಸ್ವಾತಂತ್ರ್ಯ ತಂದು ಕೊಟ್ಟಂತ ಪಾರ್ಟಿ ಈ ಮೋಸ ಮಾಡಲ್ಲ ಅನ್ನೋದಕ್ಕೆ ಮೂರಕ್ಕೂ ಉದಾಹರಣೆ ಹೇಳ್ಬಿಟ್ಟಿದ್ದೀನಿ. ಒಂದಕ್ಕೆ ನಾನು, ಒಂದಕ್ಕೆ ಮನೆ ಅಂತ ಹೇಳಿದ್ರೆ ಮನೆಯಲ್ಲಿ ಊಟ ಹಾಕೋದು, ಇನ್ನೊಂದು ಹೊಲಕ್ಕೆ ಗೊಬ್ಬರ ಹಾಕಿದ್ರೆ ನಮ್ಗೆ ಒಳ್ಳೆ ಬೆಲೆ ಕೊಡುವಂಥದ್ದು. ಈ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಇರುವಂಥದ್ದು. ದಯವಿಟ್ಟು ಎಲ್ಲರೂ ನಮ್ಮ ನಾಯಕರನ್ನ ನಾವು ಕೇಳ್ಕೊಳ್ತೀವಿ, ನೀವೆಲ್ಲರೂ ಯಾಮಾರಬೇಡ್ರಿ. ಈ ಸಲ ನೀವೆಲ್ಲರೂ ನಿಷ್ಠಾವಂತರ ಕೆಲಸ ಮಾಡಿ, ನಾನು ನಿಮ್ಮ ಜೊತೆಗಿರ್ತೀನಿ. ನಿಮ್ಮ ಜೊತೆಯಲ್ಲಿದ್ದು ನಮ್ಮ ಹತ್ರ ಬೂಸ್ಟರ್ ಡೋಸ್ ಇದೆ, ಗ್ಲೂಕೋಸ್ ಪ್ಯಾಕೆಟ್ ಇದೆ, no problem. Glucose packet, booster dose ಎಲ್ಲ ಇಟ್ಕೊಂಡಿದ್ದೀವಿ, ಗ್ಲೂಕೋಸ್ ಬಿಸ್ಕೆಟ್ ಎಲ್ಲ ಇದೆ ನಮ್ಮ ಹತ್ರ, ನೋ ಪ್ರಾಬ್ಲಮ್. ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾರೆಲ್ಲ ಇವತ್ತು ಚಾರ್ಜ್ ಇದನ್ನು ಇನ್ಚಾರ್ಜ್ ತಗೊಂಡಿರೋದು ಸುಧಾಕರನ ಅಂಡ್ ಸುರೇಶನ್ನ, ಅವ್ರ ಜೊತೆಗೆ ನಾನು, ಅನಿಲನ್ನ, ನಮ್ಮ ನಂಜೇಗೌಡರು, SN Narayana Swamy ಎಲ್ಲರೂ ಒಗ್ಗಟ್ಟಾಗಿದ್ದೇವೆ. ಎಲ್ಲರೂ booster dose, double dose, triple dose, fourth dose ಎಲ್ಲ ಇದೆ. ಗ್ಲೂಕೋಸ್ ಪ್ಯಾಕೆಟ್ಗಳೆಲ್ಲ ಇದಾವೆ ನಮ್ಮ ಹತ್ರ, ಏನು ತೊಂದರೆ ಇಲ್ಲ. ಬಿಸಿಲು ಅಂತ ಭಯ ಪಡಬೇಡ್ರಿ, ಗ್ಲೂಕೋಸ್ ಪ್ಯಾಕೆಟ್ ಕೊಡ್ತೀವಿ ಎಲ್ರಿಗೂ, ಏನು ಯೋಚನೆ ಮಾಡಬೇಡಿ, ತೊಂದರೆ ಇಲ್ಲ ನಮಗೆ. ಧೈರ್ಯವಾಗಿರಿ ನೀವು, ನಾವು ನಿಮ್ಮ ಜೊತೆ ಇದ್ದು ಎಲೆಕ್ಷನ್ ಮಾಡ್ತೀವಿ. ನೀವು 4ನೇ ತಾರೀಕು ನಾವು ಕೋಲಾರಲ್ಲಿ ನಾಮಿನೇಷನ್ ಬೆಳಗ್ಗೆ 11 ಗಂಟೆಗೆ ನಾಮಿನೇಷನ್ ಆಗ್ತೀವಿ. ದಯವಿಟ್ಟು ಎಲ್ಲ ನಮ್ಮ ನಾಯಕರು ಎಲ್ಲರೂ ನಮ್ಮ ಬ್ಲಾಕ್ ಕಾಂಗ್ರೆಸ್ ಹತ್ರ 4ನೇ ತಾರೀಕಲ್ಲಿ ಬರಬೇಕಾಗ್ತದೆ. ಆಮೇಲೆ 6ನೇ ತಾರೀಕು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣ ಅವರು, ಆಮೇಲೆ ನಮ್ಮ ಉಪಮುಖ್ಯಮಂತ್ರಿ ಆದಂಥ DK Shivakumar ಸಾಹೇಬರು ಕುರುಡುಮಲೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಕ್ಕೆ ಬರ್ತಾರೆ. ಆ ಪೂಜೆ ದಿವಸ ಎಲ್ಲರೂ ಬರಬೇಕು ಅಂತ ನಾನು ನಿಮ್ಮೆಲ್ಲರೂ ಇನ್ನ ಎಲ್ಲ ನಮ್ಮ ಇವತ್ತು ನಾಯಕರು ಬಂದಿದ್ರ ಗ್ರಾಮಗಳಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು ಎಲ್ಲರಿಗೂ ಹೇಳಿ ನೀವು ಎಲ್ಲರೂ ಬರುವಂಥ ಕೆಲಸ ಮಾಡಬೇಕು ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂಡ ಮುಳಬಾಗಲ್ ತಾಲೂಕು ತಂದೆ ತಾಯಿಯಂದ್ರಿಗೆ ನಮಸ್ಕರಿಸ್ತಾ, ಪತ್ರಕರ್ತರಿಗೆ ನಮಸ್ಕರಿಸ್ತಾ, ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಿಗೆ ನಮಸ್ಕರಿಸ್ತಾ, ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಓಟ್ ಹಾಕಬೇಕು, ಗೌತಮ್ ಅವರನ್ನ ಗೆಲ್ಲಿಸಬೇಕು. ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಈ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಲ್ಲಿ ಆದಿನಾರಾಯಣ ಬೆಂಬಲಕ್ಕಾಗಿ ಆದಿನಾರಾಯಣ ಅವ್ರ ಜೊತೆಯಾಗಿ ನಾನು ಇರ್ತೀನಿ, ನಮ್ಮ ಗೌತಮ್ ಅವರು ಇರ್ತಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇರ್ತಾರೆ, ನಾವೆಲ್ಲ ನಿಮ್ಮ ಜೊತೆ ಇದ್ದು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
4 ಮತ್ತು 6 ಹೇಳ್ಬಿಡು.
ಹೇಳ್ದೆ, ಹೇಳ್ದೆ.
ಹೇಳ್ದಾ?
ಹೇಳ್ದೆ.
4ಕ್ಕೆ ಹೈಯೆಸ್ಟು, 6ಕ್ಕೆ ರೋಡ್ ಶೋ ಐತೆ, ಹೈಯೆಸ್ಟ್ ಜನ 5,000 ಜನ ಇರಬೇಕು ಅಂತ.
ಹೌದು. 4ನೇ ತಾರೀಕು ಹೇಳಿದ್ದೀನಿ ನಾಮಿನೇಷನ್ದು. 6ನೇ ತಾರೀಕು CM, deputy CM ಬರ್ತಾರೆ.
6ನೇ ತಾರೀಕು 5,000.
ಅದಕ್ಕೂ ನಾವೆಲ್ಲ ಏರ್ಪಾಟುಗಳು ಮಾಡ್ಕೋಬೇಕು.